Hi friends, welcome back to my YouTube channel. ನಾನಿವತ್ತು gobi ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಸರಳವಾಗಿರ್ತಕ್ಕಂತಹ gobi, ಎಲೆಕೋಸನ್ನು ಇಟ್ಕೊಂಡು ಯಾವ ರೀತಿ <coughs> gobi ಮಾಡೋದು ಅಂತ ಹೇಳ್ಕೊಡ್ತೀನಿ. ಆಮೇಲೆ ಔಟ್ಸೈಡ್ ತಿನ್ನೋದ್ಕಿಂತ, ಹೊರಗಡೆ ತಿನ್ನೋದ್ಕಿಂತ ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ನಾ ಕೆಲವೊಬ್ರು ಕೇಳ್ತಾರೆ, ಹೊರಗೆ ತಿನ್ನೋದಕ್ಕೂ ಮನೇಲಿ ಮಾಡ್ಕೊಂಡು ತಿನ್ನೋಷ್ಟು ಟೇಸ್ಟ್ ಬರಲ್ಲ, ಹೊರಗೆ ತಿಂದರೆ ಸಖತ್ ಟೇಸ್ಟ್ ಇರುತ್ತೆ, ಮನೇಲಿ ಅಷ್ಟು ಟೇಸ್ಟ್ ಇರಲ್ಲ, ನಾವು ಹೆಂಗೆ ಮಾಡಿದ್ರು ಅಷ್ಟು ಟೇಸ್ಟ್ ಬರಲ್ಲ ಅಂತ ಕೆಲವೊಬ್ರು ಹೇಳ್ತೀರಾ. ಬಟ್ ಅವರು ಅದಕ್ಕೆ ಟೇಸ್ಟಿಂಗ್ ಪೌಡರ್ ಅಂತ ಇರುತ್ತಲ್ಲ, ಅದನ್ನು ಮಿಕ್ಸ್ ಮಾಡ್ತಾರೆ, ಹಾಗಾಗಿ ಟೇಸ್ಟಾಗಿ ಕಾಣಿಸುತ್ತೆ. ಬಟ್ ಎಲ್ಲರೂ ಕೂಡ ಇವಾಗ ಮನೆಯಲ್ಲಿ ನಾವು ಮಾಡಿದರೆ ಟೇಸ್ಟಿಂಗ್ ಪೌಡರ್ ಹಾಕಬಾರ್ದು, ಆ್ಯಕ್ಚುಲಿ ಅದು ಆರೋಗ್ಯಕ್ಕೆ ತುಂಬ ಹಾನಿಕರ. ಸೊ ಟೇಸ್ಟಿಂಗ್ ಪೌಡರನ್ನು ಹಾಕದೆ ನಾವು ಯಾವುದೇ ಆದರೂ ಫುಡ್ಡನ್ನು ತಯಾರು ಮಾಡಬೇಕು. ಇಲ್ಲಾಂದರೆ ಅದು ಇವಾಗ ನೋಡೋದಕ್ಕೆ ಈಗ ತಕ್ಷಣಕ್ಕೆ ಬಾಯಿ ರುಚಿ ಅನಿಸುತ್ತೆ, ಆಮೇಲೆ ಒಂದಲ್ಲ ಒಂದಿನ ಅದು ನಮಗೆ ಇಂಡೈರೆಕ್ಟಾಗಿ ಎಫೆಕ್ಟ್ ಆಗುತ್ತೆ. ಹಾಗಿದ್ರೆ ನಾನು ಮಾಡೋ ವಿಡಿಯೋನ ನೋಡ್ಕೊಂಬನ್ನಿ.
ಮೊದಲಿಗೆ ಎಲೆಕೋಸನ್ನು ತಗೋಬೇಕು, ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಅಂದರೆ ನಾನು ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಎಲೆಕೋಸು ಸಿಗಲಿ ಅನ್ನೋ ಉದ್ದೇಶಕ್ಕೆ ನಾನು ಸಣ್ಣದಾಗಿ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ದೊಡ್ಡದಾಗೆ ಮಾಡ್ಕೊಂಡಿದ್ದೆ. ಬಟ್ ನಿಮಗೆ ಎಲೆಕೋಸು ಸಿಗಬಾರ್ದು, ಮಕ್ಕಳಿಗೆ ಎಲೆಕೋಸು ಇಷ್ಟ ಆಗಲ್ಲ ಅಂತ ಅಂದ್ಕೊಂಡವರು ಸಣ್ಣಕ್ಕೆ ಕಟ್ ಮಾಡಿಕೊಂಡು ಅದು ಕಾಣಿಸ್ದೇ ಇರೋ ಥರನೂ ಕೂಡ ಮಾಡ್ಬೋದು. ನಂತರ ನೋಡಿ ಎಲೆಕೋಸನ್ನು ಈ ರೀತಿ ಇದೆ. ಫಸ್ಟಿಗೆ ಸ್ಟಾರ್ಟಿಂಗ್ಗೆ ತೊಳ್ಕೊಬಾರ್ದು, ಕಟ್ ಮಾಡಿದ ನಂತರ ನಾವು ತೊಳ್ಕೊಳ್ಬೇಕು. ತೊಳ್ಕೊಂಡು ಸ್ವಲ್ಪ ಉಪ್ಪು ನೀರು ಹಾಕಿಬಿಟ್ಟು ನೆನೆ ಇಡಬೇಕು. ಒಂದು ಐದು ನಿಮಿಷ, ಹತ್ತು ನಿಮಿಷ, ಅರ್ಧ ಗಂಟೆನಾದರೂ ನೆನೆ ಇಟ್ಟರು ಇನ್ನೂ ಬೆಟರು. ನಂತರ ಅದಕ್ಕೆ ಕಾರ್ನ್ಫ್ಲವರು, ಅಕ್ಕಿ ಹಿಟ್ಟು, ಆಮೇಲೆ ಗರಂ ಮಸಾಲ ಇದ್ದರೆ ಗರಂ ಮಸಾಲ, ಆಮೇಲೆ ಮೈದಾನ ಹಿಟ್ಟು ಇವೆಲ್ಲ ಕೂಡ ಮಿಕ್ಸ್ ಮಾಡಿ ಚೆಂದ ಕಲಿಸ್ಬೇಕು. ಆವಾಗ ಏನಾಗುತ್ತೆ, ಒಂದು ಹದಕ್ಕೆ ಬರುತ್ತೆ. ಹದಕ್ಕೆ ಬರೋವರೆಗೂ ಜಾಸ್ತಿ ನೀರು ಹಾಕ್ಕೋಬಾರ್ದು. ನೀರು ಹಾಕ್ಕೊಂಡ್ರಿ ಅಂದರೆ ಏನು ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಯಾಕೆಂದರೆ ನೀರು ಬಿಡುತ್ತೆ ಅದು. ಹೂ ಎಲೆಕೋಸು ಅನ್ನೋದಿರುತ್ತಲ್ಲ, ಅದು ಆಲ್ಮೋಸ್ಟ್ ನೀರು ಬಿಡುತ್ತೆ. ಆಮೇಲೆ ನಾವು ಮೈದಾ ಹಾಕ್ತೀವಲ್ಲ, ಆವಾಗೂ ಸ್ವಲ್ಪ ನೀರು ಬಿಡುತ್ತೆ. ಹಾಗಾಗಿ ಜಾಸ್ತಿ ನೀರು ಹಾಕ್ಕೊಳ್ಳೇಬಾರ್ದು. ಫಸ್ಟು ಕಲಿಸ್ಕೋಬೇಕು. ಕಲಸಿದ ನಂತರ ಅದು ಎಷ್ಟಿದೆ ಹೆಂಗೆ ಅಂತ ನೋಡಿಕೊಂಡು ಆಮೇಲೆ ನೀರು ಹಾಕ್ಕೊಳ್ಳಿ. ನೋಡಿ, ಎಲೆಕೋಸನ್ನ ಫುಲ್ ಕಲಿಸ್ಕೊಂಡೆ ಯಾವ ರೀತಿ ಬಂತು ಅಂತ. ಆಮೇಲೆ ಸ್ವಲ್ಪ ಖಾರ ಪುಡಿನೂ ಕೂಡ ಹಾಕ್ಕೊಳ್ಳಿ. ಖಾರ ಪುಡಿ ಹಾಕಿ ಅಂದರೆ ಟೇಸ್ಟು ರುಚಿಗೆ ತಕ್ಕಷ್ಟು ಟೇಸ್ಟಿಗೆ ಖಾರ ಪುಡಿ, ಇಲ್ಲ ಅಂದರೆ ಮೆಣಸಿನ್ಕಾಯಿ ಇರುತ್ತಲ್ಲ, ಮೆಣಸಿನಕಾಯಿಯನ್ನು ಕೂಡ ಕಟ್ ಮಾಡಿ ಸಣ್ಣದಾಗಿ ಹಾಕ್ಬೋದು. ನೋಡಿ, ಈ ಥರ ಮಾಡ್ಕೊಂಡೆ. ನಾನು ಎಲೆನ ಸ್ವಲ್ಪ ದೊಡ್ಡದಾಗೆ ಮಾಡ್ಕೊಂಡಿದ್ದೆ. ಸೊ ಆವಾಗ ಏನಾಯಿತು, ಎಲೆ ಕೂಡ ಸ್ವಲ್ಪ ದೊಡ್ಡದಾಗಿ ಬಂತು. ಆಮೇಲೆ ಕಾದಿರೋ ಎಣ್ಣೆಗೆ ಸ್ವಲ್ಪ ನೀರನ್ನು ಇದನ್ನು ಬಿಟ್ಟೆ.
ಎಲೆಕೋಸಿಂದ ಗೋಬಿಯನ್ನು ಬಿಟ್ಟೆ. ಕಾದಿರಬೇಕು, ಫುಲ್ ಕಾದಾಗ ಹಾಕಿದಾಗ ಅದು ಸ್ವಲ್ಪ ಇನ್ನೂ ಚೆನ್ನಾಗಿ ಇದಾಗುತ್ತೆ. ಆಮೇಲೆ ಹಾಕಿದ ತಕ್ಷಣವೇ ತಿರುವು ಹಾಕಬೇಡಿ, ಯಾಕೆ ಅಂದರೆ ತಿರುವು ಹಾಕಿದ ಹಾಕಿದ ತಕ್ಷಣ ತಿರುವು ಹಾಕಿದರೆ ಏನಾಗುತ್ತೆ ಅಂದರೆ ಮತ್ತೆ ಅದು ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಕಿದ ತಕ್ಷಣವೇ ತಿರುವು ಹಾಕ್ಬೇಡಿ. ಒಂದು ಐ ಎರಡು ನಿಮಿಷ ಮೂರು ನಿಮಿಷ ಬಿಟ್ಟು ಆದಮೇಲೆ ಸ್ವಲ್ಪ ಅಲ್ಲಾಡ್ಸ್ಕೊಂಡು ಆಮೇಲೆ ತಿರುವು ಹಾಕಿ, ಓಕೆನಾ? ನಂತರ ಅದೇ ಥರನೇ ಇನ್ನೊಂದು ಕೂಡ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ ಥರ ಇದೆ ಅಂತ ಕೂಡ ಹೇಳಿ ಆಯಿತಾ, ಕಮೆಂಟು ಮೂಲಕ ತಿಳಿಸಿ. ಮತ್ತು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೇನೆ. ನಂತರ ಕಾರ್ನ್ಫ್ಲವರನ್ನು ಸ್ವಲ್ಪ ನೀರಲ್ಲಿ ಹಾಕ್ಕೊಂಡು ಕಲಿಸ್ಕೊಂಡು ಇಟ್ಕೋಬೇಕು. ಅದು ಏನಕ್ಕೆ ಅಂತ ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಆಮೇಲೆ ಸ್ವಲ್ಪ ಎಣ್ಣೆ ಬಿಡಬೇಕು. ಎಣ್ಣೆ ಬಿಟ್ಟ ನಂತರ ಏನು ಮಾಡಬೇಕಪ್ಪ ಅಂದರೆ, ಅದು ಎಣ್ಣೆ ಅಂದರೆ ಆಲ್ಮೋಸ್ಟ್ ಕಾದಿರೋ ಎಣ್ಣೆನೇ ಹಾಕಿ. ಕಾದಿರೋ ಎಣ್ಣೆ ಅಂದರೆ ನೀವು ಇದನ್ನು ಕರೆದಿರ್ತೀರಲ್ವ, ಸೊ ಅದನ್ನು ಹಾಕಿದರೆ ಇನ್ನೂ ಟೇಸ್ಟು ಚೆಂದ ಬರುತ್ತೆ. ನಂತರ ಹಸಿಶುಂಠಿ ಬೆಳ್ಳುಳ್ಳಿಯನ್ನು ಎಣ್ಣೆಯಲ್ಲಿ ಪೇಸ್ಟ್ ಮಾಡಬೇಕು. ಏಕೆಂದರೆ ಅದರಲ್ಲಿರ್ತಕ್ಕಂತಹದ್ದೆಲ್ಲ ಹೋಗಬೇಕು, ಸ್ಮೆಲ್ ಹೋಗಬೇಕು ಅಂದರೆ ನೀವು ಫಸ್ಟು ಹಸಿಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊಳ್ಳಿ. ಯಾರು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾನು ಮಾತ್ರ ಈ ಥರನೇ ಮಾಡೋದು. ಟೇಸ್ಟ್ ಮಾತ್ರ ಚೆನ್ನಾಗಿ ಬಂತು. ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಕೊಂಡ ನಂತರ soya sauce, tomato sauce, chilli sauce, ಈ ಮೂರು ಸಾಸು ಕೂಡ ಆ್ಯಡ್ ಮಾಡಬೇಕು. Soya sauce, chilli sauce, chilli sauce ನೋಡಿ ಇಲ್ಲಿ ಗ್ರೀನ್ ಚಿಲ್ಲಿ ಅಂತ ಇದೆ ಅಲ್ಲ, ಸೊ ಇದು ಗ್ರೀನ್ ಚಿಲ್ಲಿ ಹಾಕಿದರೆ ಸ್ವಲ್ಪ ಫುಲ್ ಖಾರ ಖಾರ ಬರುತ್ತೆ. ಅದಕ್ಕೆ ನೀವು ಮೆಣಸಿನ್ಕಾಯಿ ಹಾಕುವಂಥ ನೆಸೆಸಿಟಿನೇ ಇರಲ್ಲ. ನೆಕ್ಸ್ಟು ಯಾವ್ದು ಬರುತ್ತೆ ಅಂದರೆ ಸೋಯಾ ಸಾಸು. ಸೋಯಾ ಸಾಸನ್ನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟೆ, ಆಮೇಲೆ ಮತ್ತೆ ತಕ್ಕೊಂಡೆ, ಯಾಕೆಂದರೆ ಅದು ಹಾಕ್ಬೇಕಾದ್ರೆ ಗೊತ್ತಾಗಲಿಲ್ಲ. ಗೊತ್ತಾಗಲಿಲ್ಲ ಮೀನ್ಸ್ ಸ್ಪೀಡಾಗಿ ಬಂದ್ಬಿಡ್ತದು. ನೋಡಮ್ ಸ್ವಲ್ಪ ನೋಡಿದೆ, ನನಗೆ ಗೊತ್ತಾಯಿತು ನೋಡಿದ ತಕ್ಷಣವೇ ಅದು ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು. ಹಾಗಾಗಿ ಒಂದು ಸ್ವಲ್ಪ ತಗೋದೆ, ಏನಕ್ಕೆ ಬೇಕು ಮತ್ತು ಟೇಸ್ಟು. ಅದು ಸೋಯಾ ಸಾಸ್ ಆಲ್ಮೋಸ್ಟ್ ಹುಳಿ ಇರುತ್ತೆ, ಹುಳಿ ಇರೋದ್ರಿಂದ ಏನಾಗುತ್ತೆ ಅದು ಸ್ವಲ್ಪ ಟೇಸ್ಟ್ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಂಡಷ್ಟು ಅದು ಇದಾಗಿ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಸ್ವಲ್ಪ ತೆಗೆದೆ. ನಂತರ ಇವಾಗ ಹಾಕಿರೋದಕ್ಕೆ ಏನು ಹಾಕಿರೋದ್ವೆ ಅದಕ್ಕೆ ಕಾರ್ನ್ಫ್ಲವರ್ ಹಿಟ್ಟಿಂದಿತ್ತಲ್ಲ ಅದನ್ನು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡಿರೋದನ್ನು ಹಾಕಬೇಕು ಅದಕ್ಕೆ. ಆವಾಗ ಹಾಕಿದ ನಂತರ ಸ್ವಲ್ಪ ಏನು ಮಾಡಬೇಕು, ಫ್ರೈ ಮಾಡಬೇಕು. ನೋಡಿ ನಾನು ತಗೊಂಡ್ರೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ತೊಗೊಂಡು ಎಷ್ಟು ಬೆಸ್ಟ್ ಹಾಕೋ ಅಷ್ಟು ಹಾಕಿದೆ. ನಂತರ ಟೊಮೊಟೊ ಸಾಸ್ ನೋಡಿ, ಟೊಮೊಟೊ ಸಾಸನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅದನ್ನು ಎಷ್ಟು ಬೇಕೋ ಅಷ್ಟು ಹಾಕಬೇಕು. ಆಲ್ಮೋಸ್ಟ್ ನಮ್ಮ ಗೋಬಿ ಮಂಚೂರಿ ಕಂಪ್ಲೀಟ್ ಆಗಬೇಕು ಅಂದರೆ tomato sauce important, chilli sauce, ಇದು ಮೂವತ್ತ್ಮೂರು ಕೂಡ ಇಂಪಾರ್ಟೆಂಟು. ಬಟ್ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಮನೆಯಲ್ಲೇ ಸ್ವಂತ ಮಾಡ್ಕೊಳ್ತಾರೆ, ಅದು ಇನ್ನೂ ಒಳ್ಳೆಯದೇ. ಬಟ್ ನಾವು ತಂದು ಮಾಡಿದೆ.
ಚಂದ ಆಗುತ್ತೆ ಅಂತ ಹೇಳಿಬಿಟ್ಟು ಮಾಡೋ ಮಾಡ್ಬೋದಿತ್ತು ಅದೇ ಥರ. ನೆಕ್ಸ್ಟ್ ವ್ಲಾಗಲ್ಲಿ ಸಾಸ್ ಮಾಡೋದು ಹೇಗೆ ಅಂತಲೂ ನಿಮಗೆ ತೋರಿಸ್ತೇನೆ. ಇವಾಗ ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಟೇಸ್ಟ್ ಸ್ವಲ್ಪ ಚೆಂದ ಬರುತ್ತೆ. ನೀರು ಎಷ್ಟು ಜಾಸ್ತಿ ನೀರು ಹಾಕಬಾರ್ದು, ಎಷ್ಟು ನೀರು ಬೇಕೋ ಅಷ್ಟೇ ಹಾಕ್ಕೋಬೇಕು. ಲಿಮಿಟಾಗಿ ನೀರು ಹಾಕಿದೆ ನಾನು. ಅದನ್ನು ಚೆಂದ ಕೈಯಾಡಬೇಕು. ಕೈಯಾಡಿದ ನಂತರ ನೋಡಿ Gobi ಇತ್ತಲ್ಲ, ಸೊ ಗೋಬಿಯನ್ನು ಅದಕ್ಕೆ ಡ್ರೈ Gobi ಇರೋದನ್ನು ಅದಕ್ಕೆ ಹಾಕಿ ಕಲಗ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ನೋಡಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಯಾರು ಕೂಡ ಬೇಜಾರಾಗಬೇಡಿ ಚೆನ್ನಾಗಿಲ್ಲ ಹಾಗೆ ಹೇಗೆ ಅಂತ. ಬಟ್ ಟ್ರೈ ಮಾಡಿದ್ದೀನಿ, ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಅದು ನೋಡೋದಕ್ಕೆ ಲುಕ್ ಅನಿಸಿಲ್ಲ ಅಂದರೂ ಪರವಾಗಿಲ್ಲ, ಟೇಸ್ಟ್ ಮಾತ್ರ ತಿನ್ ತಿನ್ನೋ ಹಾಗೆ ಇತ್ತು. Because ಹೊರಗೆ ತಿನ್ನೋದಕ್ಕಿಂತ ಬೆಟರ್ ಮನೆಯಲ್ಲೇ. ಹೊರಗೆ ಇಷ್ಟಕ್ಕೆ ಇನ್ನೂರು ಮುನ್ನೂರು ಹಾಕ್ತಾರೆ, ಹೇಳ್ತಾರೆ ಇಷ್ಟಕ್ಕೆ ಒಂದಿಷ್ಟಕ್ಕೆಯ ಒಂದು ನೂರು ರೂಪಾಯಿ ಮೇಲೆ ಹಾಕ್ತಾರೆ. ಅದ್ರ ಬದಲಿಗೆ ಮೂರು ಜನ ತಿನ್ಬೋದು ಇಲ್ಲೇ ಮನೆಯಲ್ಲೇ ಆರಾಮಾಗಿ ಮೂರ್ನಾಲ್ಕು ಜನ ತಿನ್ಬೋದು ಅಲ್ವಾ, ಬೆಟರ್ ಅಲ್ವಾ ಇದು. ಸೊ ನೋಡಿ, ಹಾಕಿದ ನಂತರ ತಟ್ಟೆಗೆ ಸರ್ವ್ ಮಾಡ್ತಾ ಇದ್ದೀನಿ. ಮತ್ತು ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕನೂ ಕೂಡ ತಿಳಿಸಿ. ನಿಮಗೆ ಇಷ್ಟ ಆದರೆ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಬಟ್ ಜೆನ್ಯೂನಾಗಿ ಹೇಳ್ತೇನೆ, ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ Gobi ಮಾಡಬೇಕಾದ್ರೆ ಸ್ವಲ್ಪ ಹರಡ್ಕೊಂಡಿದ್ದೀನಿ, ಯಾರು ಕೂಡ ಅದು ನೋಡಿಬಿಟ್ಟು ತಪ್ಪು ತಿಳ್ಕೊಬೇಡಿ.
ಇಡೀ ಲೈಫಲ್ಲಿ ಫಸ್ಟ್ ಟೈಮ್ ಅವರು ಮಾಡಿದ ಒಳ್ಳೆ ಅಡುಗೆನ ಅವರೇ ಹೊಗಳ್ಕೊಂತ ಇರೋದು ನೋಡಿ.
ನಂತರ ಅದಕ್ಕೆ ಈರುಳ್ಳಿಯನ್ನು ಹಾಕಿ, ಸೊ Gobi ಕಂಪ್ಲೀಟ್ ರೆಡಿಯಾಗಿದೆ. ತಿನ್ಕೊಳ್ಳಿ, ಉಣ್ಕೊಳ್ಳಿ, ಎಂಜಾಯ್.